ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಅತಿ ಅಮೂಲ್ಯ, ನಿಷ್ಕಳಂಕ, ಸರ್ವಶಕ್ತಿಯುಳ್ಳ, ನಿತ್ಯ ಜೀವ ನೀಡುವ, ದೇವರಾತ್ಮ ನೀಡುವ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಈ ವಾಕ್ಯ ಭಾಗಕ್ಕೆ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಧ್ಯಾನಿಸಲಿರುವ, ಆತ್ಮಕ್ಕೆ ಆಹಾರವಾಗಿ ತೆಗೆದುಕೊಳ್ಳಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ನೂತನ ಆತ್ಮ, NEW SPIRIT, ನೂತನ ಆತ್ಮ. ಈ ವಾಕ್ಯ ಅಂಶ ಬಗ್ಗೆ ಧ್ಯಾನಿಸೋಣ ಪ್ರಿಯರೇ. ಈ ವಾಕ್ಯವನ್ನು ಧ್ಯಾನಿಸುವ ಮುಂಚೆ ನಾವು ದೇವರ ಸಹಾಯ, ಶಕ್ತಿ, ವಿಜಯ ಹಸ್ತಕ್ಕಾಗಿ ಪ್ರಾರ್ಥಿಸಿ ತಂದೆಯಲ್ಲಿ ಯೇಸು ಕ್ರಿಸ್ತ ನಾಮದಲ್ಲಿ ಪವಿತ್ರಾತ್ಮನ ಸಹಾಯಕ್ಕಾಗಿ ಬೇಡಿಕೊಳ್ಳೋಣ ಪ್ರಿಯರೇ. ಪ್ರೇಯರ್. ತಂದೆಯೇ, ಸರ್ವಶಕ್ತ ದೇವರೇ, ನಿನ್ನ ಪರಿಶುದ್ಧಾತ್ಮನನ್ನು ನಮಗೆ ಕಳುಹಿಸಿ ನಿಮ್ಮ ಪ್ರಿಯಕುಮಾರ ಯೇಸುವಿನಂತೆ ನಮ್ಮನ್ನು ಮಾರ್ಪಡಿಸಲು ನೀವು ವಾಗ್ದಾನ ಮಾಡಿದ ಪರಿಶುದ್ಧಾತ್ಮನನ್ನು ಕಳುಹಿಸಿರಿ ತಂದೆ. ಕಳುಹಿಸಿದ್ದಕ್ಕಾಗಿ ಸ್ತೋತ್ರ ತಂದೆ. ಹೌದು ಪ್ರಭುವೇ, ನೂತನ ಆತ್ಮ. ಎಜ್ಕೇಲ ಗ್ರಂಥ 36ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ಹೇಳಿದಂತೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು, ವಾಕ್ಯಗಳನ್ನು ಅನುಸರಿಸುವ ಹಾಗೆ ಮಾಡುವೆನು. ನೀವು ನನ್ನ ವಿಧಿಗಳನ್ನು ಕೈಕೊಂಡು ಆಚರಿಸುವಿರಿ ಎಂದು ಎಜ್ಕೇಲನ ಮೂಲಕ ತಿಳಿಸಿದಂತೆ ತಂದೆ, ಇಂದು ವಾಕ್ಯ ಹೇಳುತ್ತಿರುವ, ವಾಕ್ಯ ಕೇಳುತ್ತಿರುವ ನಿಮ್ಮ ಮಗ ಮಗಳ ಎಲ್ಲರನ್ನು, ನಮ್ಮೆಲ್ಲರಿಗೆ ಹೊಸ ಮನಸ್ಸು ನೀಡಿರಿ ಪ್ರಭುವೇ. ಹೊಸ ಸ್ವಭಾವ, ನೂತನ ಸ್ವಭಾವ ನೀಡಿರಿ, ಹುಟ್ಟಿಸಿರಿ. ಕಲ್ಲಾದ ಹೃದಯವನ್ನು ನಮ್ಮೊಳಗಿಂದ ತೆಗೆದು ಹಾಕಿರಿ, ಮೃದುವಾದ ಮಾಂಸದ ಹೃದಯವನ್ನು ನಮಗೆ ದಯಪಾಲಿಸಿರಿ. ಹೀಗೆ ನಾವು ನಿಮ್ಮ ನಿಯಮಗಳನ್ನು ಅನುಸರಿಸುವಂತೆ ನಿಮ್ಮ ಆತ್ಮವನ್ನು ನಮ್ಮಲ್ಲಿ ನೆಲೆಗೊಳಿಸಿರಿ. ಹೀಗೆ ನಿಮ್ಮ ವಾಕ್ಯ ಕೈಗೊಂಡು ನಿಮ್ಮನ್ನು ಮಹಿಮೆಪಡಿಸುವಂತೆ ಅನುಗ್ರಹಿಸಿರಿ. ಲೋಕವನ್ನು, ಶರೀರವನ್ನು, ಸೈತಾನನನ್ನು, ಮರಣವನ್ನು ಜಯಿಸಿ ಜಯವೀರರಾಗಿ ನಿಮ್ಮಂತೆ ನಿಮ್ಮ ಮುಂದೆ ನೀವು ಆಗಮಿಸುವಾಗ ನಿಮ್ಮ ಮುಂದೆ ನಿಮ್ಮ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುವಂತೆ ಅನುಗ್ರಹಿಸಿರಿ. ಮಹಿಮಾ ಸ್ವರೂಪಿಯಾದ ಯೇಸುವೆ, ರಾಜಾದಿರಾಜನೇ, ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ. ಅದು ಪ್ರಿಯರೇ, ಈ ಸಮಯ ನಾವು ಧ್ಯಾನಿಸಲಿರುವ ಸರ್ವಶಕ್ತ ಜೀವ ನೀಡುವ, ಆತ್ಮ ನೀಡುವ ದೇವರ ವಾಕ್ಯ ಎಜ್ಕೇಲ ಪ್ರವಾದಿಯ ಗ್ರಂಥ 36ನೇ ಅಧ್ಯಾಯ 26ನೇ ವಾಕ್ಯ ಪ್ರಿಯರೇ. ಇಲ್ಲಿ ಓದುವುದಾದರೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಗೊಳಿಸಿ ನೆಲೆಸಿರುವಂತೆ ಮಾಡಿ ಅನುಗ್ರಹಿಸಿ ನನ್ನ ವಿಧಿಗಳನ್ನು, ನಿಯಮಗಳನ್ನು, ವಾಕ್ಯವನ್ನು ನೀವು ಅನುಸರಿಸುವ ಹಾಗೆ ಮಾಡುವೆನು. ನೀವು ನನ್ನ ವಿಧಿಗಳನ್ನು ಕೈಕೊಂಡು ಆಚರಿಸುವಿರಿ. ಅದು ಪ್ರಿಯರೇ, ಯೆಹೆಜ್ಕೇಲ ಗ್ರಂಥ 36ನೇ ಅಧ್ಯಾಯ 26, 27ನೇ ವಾಕ್ಯದಲ್ಲಿ ನೋಡುತ್ತೇವೆ. ದೇವರು ಸ್ವತಃ ತನ್ನ ಸ್ವಭಾವ, ತನ್ನ ಮನಸ್ಸು, ತನ್ನ ಹೃದಯ, ತನ್ನ ಆತ್ಮ ಕೊಡುವುದಾಗಿ ಹೀಗೆ ತಾನೇ ನಮ್ಮನ್ನು ತನ್ನ ವಾಕ್ಯದ ಮಾರ್ಗದಲ್ಲಿ, ವಿಧಿಗಳ ಮಾರ್ಗದಲ್ಲಿ, ನಿಯಮದಲ್ಲಿ, ಬೆಳಕಿನ ಮಾರ್ಗದಲ್ಲಿ, ನಿತ್ಯ ಜೀವದಲ್ಲಿ ನಡೆಸುವುದಾಗಿ ವಾಗ್ದಾನ ಮಾಡುತ್ತಿದ್ದಾನೆ ಪ್ರಿಯರೇ. ಅಂತ ನೂತನ ಆತ್ಮ ದೇವರು ನಮ್ಮೆಲ್ಲರಿಗೆ ನೀಡಲಿ ಪ್ರಿಯರೇ ಈ ವಾಕ್ಯದ ಮೂಲಕ. ಈ ನೂತನ ಆತ್ಮ ಅಂಶದ ಭಾಗದಲ್ಲಿ ನೋಡುವುದಾದರೆ ಪ್ರಿಯರೇ, ನೂತನ ಆತ್ಮವನ್ನು ಹೊಂದಬೇಕಾದರೆ ನೀವು ಜರುಗಿಸಬೇಕಾಗಿದ್ದು, ನೀವು ಮಾಡಬೇಕಾಗಿದ್ದು ಅಕ್ರಮ ಕ್ರಿಯೆಗಳೆಲ್ಲವನ್ನು ಬಿಟ್ಟು ಬಿಡಬೇಕಾಗಿದೆ ಪ್ರಿಯರೇ ಎಂದು ಯೆಹೆಜ್ಕೇಲನ ಗ್ರಂಥ 18ನೇ ಅಧ್ಯಾಯ 31ರೊಳಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. Ezekiel chapter 18 verse 31. ಇಲ್ಲಿ ಆ ವಾಕ್ಯ ಭಾಗವನ್ನು ಓದಿಕೊಳ್ಳುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ನೀವು ಮಾಡುತ್ತಾ ಬಂದಿರುವ ಅಪರಾಧಗಳನ್ನೆಲ್ಲ ನಿಮ್ಮಿಂದ ತೊಲಗಿಸಿಬಿಟ್ಟು ನಿಮ್ಮ ಹೃದಯವನ್ನು, ಸ್ವಭಾವವನ್ನು ನೂತನ ಮಾಡಿಕೊಳ್ಳಿರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಬೇಕೇ? ನೀವು ಸಾಯಬೇಕೇ? ಸಾಯಲೇಕೆ? ಸಾಯುವವರ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ. ಸಾಯುವವರ ಸಾವಿನಲ್ಲಿ ನನಗೆ ಸಂತೋಷವಿಲ್ಲ. ತಿರುಗಿಕೊಂಡು ಬಾಳಿರಿ, ಇದು ಕರ್ತನಾದ ದೇವರಾದ ಯೆಹೋವನ ನುಡಿ. ಹೌದು ಪ್ರಿಯರೇ, ದೇವರು ಹೇಳುತ್ತಿದ್ದಾನೆ, ನಾವು ಮಾಡುತ್ತಾ ಬಂದಿರುವ ಅಪರಾಧಗಳನ್ನೆಲ್ಲ ನಮ್ಮಿಂದ ತೊಲಗಿಸಿ ಬಿಡಬೇಕೆಂದು ಹಾಗೂ ನಮ್ಮ ಹೃದಯ ಸ್ವಭಾವವನ್ನು ನೂತನ ಮಾಡಿಕೊಳ್ಳಬೇಕೆಂದು ತನ್ನ ದೇವರ ಆತ್ಮವನ್ನು ಕೇಳುವುದರ ಮೂಲಕ, ದೇವರ ಮನಸ್ಸನ್ನು ಕೇಳುವುದರ ಮೂಲಕ, ದೇವರ ಸ್ವಭಾವವನ್ನು ಕೇಳುವುದರ ಮೂಲಕ, ಕಲ್ಲಾದ ಹೃದಯ ತೊಲಗಿಸಿಕೊಂಡು ಮಾಂಸದ ಹೃದಯವನ್ನು ದೇವರಲ್ಲಿ ಕೇಳುವುದರ ಮೂಲಕ, ದೇವರೇ ನಿನ್ನ ಆತ್ಮ ನಮ್ಮಲ್ಲಿ ನೆಲೆಗೊಳಿಸಿರಿ, ನಿನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಂತೆ ನೀವೇ ಮಾಡಿರಿ ಎಂದು ಬೇಡಿಕೊಳ್ಳುವುದರ ಮೂಲಕ ನಾವು ಸಾಯಬಾರದೆಂದು ದೇವರು ಹೇಳುತ್ತಿದ್ದಾನೆ ಪ್ರಿಯರೇ. ಸಾಯುವವರ ಸಾವಿನಲ್ಲಿ ದೇವರಿಗೆ ಸಂತೋಷವಿಲ್ಲ ಎಂದು ದೇವರು ಹೇಳುತ್ತಿದ್ದಾನೆ. ಯೇಸು ಕ್ರಿಸ್ತನು ತಂದೆಯಾದ ದೇವರು. ಹೀಗೆ ತಿರುಗಿಕೊಂಡು ಬಾಳುವುದೇ ತಂದೆ ದೇವರಾದ ಸರ್ವಶಕ್ತಿ ಯೆಹೋವನ ಇಚ್ಛೆ, ಚಿತ್ತ ಪ್ರಿಯರೇ, ಉದ್ದೇಶ, ಯೇಸುವಿನ ಉದ್ದೇಶ. ಹೀಗೆ ದೇವರು ನಮಗೆ ನೂತನಾತ್ಮ ನೀಡಿ ನಾವು ಮಾಡುತ್ತಾ ಬಂದಿರುವ ಅಪರಾಧಗಳನ್ನೆಲ್ಲ ತೊಲಗಿಸಿಕೊಳ್ಳುವಂತೆ, ನಮ್ಮ ಹೃದಯ ಸ್ವಭಾವವನ್ನು ನೂತನ ಮಾಡಿಕೊಳ್ಳುವಂತೆ, ನಾವು ಪಾಪ ಮಾಡಿ ಸಾಯದಂತೆ ನಮ್ಮ ಜೀವನದ ಮೂಲಕ ದೇವರಿಗೆ ಸಂತೋಷ ಉಂಟಾಗುವಂತೆ ನಾವು ಚಿಕ್ಕ ಮಕ್ಕಳಂತೆ ತಿರುಗಿಕೊಂಡು ದೇವರನ್ನು ಸಂತೋಷಪಡಿಸುವಂತೆ ಜೀವಿಸುವಂತೆ ದೇವರು ನಮ್ಮನ್ನು ಅನುಗ್ರಹಿಸಲು ಪ್ರಿಯರೇ. ಹೀಗೆ ನಾವು ಸ್ಪಷ್ಟವಾಗಿ ವಾಕ್ಯ ಭಾಗದಲ್ಲಿ ನೋಡಿದೆವು ಪ್ರಿಯರೇ. ನಾನು ಈ ತಂದೆಯನ್ನು ಬೇಡಿಕೊಳ್ಳುವೆನು ಯೇಸು ಹೇಳ್ತಿದ್ದಾನೆ ಪ್ರಿಯರೇ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ನಾನು ತಂದೆಯನ್ನು ಬೇಡಿಕೊಳ್ಳುವೆನು, ನಿಮ್ಮ ಬಳಿ ಯಾವಾಗಲೂ ಇರುವುದಕ್ಕಾಗಿ ಆತನು ಬೇರೊಬ್ಬ ಸಹಾಯಕನನ್ನು, ಅಂದರೆ ಸತ್ಯಸ್ವರೂಪಿಯಾದ ಪವಿತ್ರ ಆತ್ಮನನ್ನು ನಿಮಗೆ ಅನುಗ್ರಹಿಸುವನು ಎಂದು ಪ್ರಭು ಯೇಸು ಹೇಳುತ್ತಿದ್ದಾನೆ. ಯೋಹಾನನ ಸುವಾರ್ತೆ 14ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ, John chapter 14 verse 16th word. ಇಲ್ಲಿ ಹೇಳಿದ ಈ ವಾಗ್ದಾನ ಪಂಚಾಶತ್ತಮ ದಿನದಲ್ಲಿ ನೆರವೇರಿದೆ. ಕೊರಿಂಥ ಪತ್ರಿಕೆ 1ನೇ ವಾಕ್ಯದಲ್ಲಿ, 1ನೇ ಪತ್ರಿಕೆ ಕೊರಿಂಥ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ಪ್ರಕಾರ ದೇವರು ತನ್ನ ಆತ್ಮವನ್ನು ನಮ್ಮೊಳಗೆ ಇಡುವುದರ ಮೂಲಕ ಪರಿಶುದ್ಧಾತ್ಮನಿಗೆ ನಾವು ದೇವರ ಆಲಯವಾಗಿ ಮಾರ್ಪಟ್ಟಿದ್ದೇವೆ ಪ್ರಿಯರೇ. ದೇವರು ತನ್ನ ಆತ್ಮವನ್ನು ನಮ್ಮೊಳಗೆ ನಮ್ಮ ಮೇಲೆ ಕಳುಹಿಸುವುದರ ಮೂಲಕ, ತುಂಬುವುದರ ಮೂಲಕ, ನಮ್ಮೊಳಗೆ ಇಡುವುದರ ಮೂಲಕ, ಪರಿಶುದ್ಧಾತ್ಮನ ಮೂಲಕ ನಮ್ಮ ದೇಹ ದೇವರಿಗೆ ಆಲಯವಾಗಿ ಮಾರ್ಪಟ್ಟಿದೆ ಎಂದು 1ನೇ ಕೊರಿಂಥ 3ನೇ ಅಧ್ಯಾಯ 16ನೇ ವಾಕ್ಯದ ಪ್ರಕಾರ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ ಪ್ರಿಯರೇ. ಅಂದರೆ ತಿರುಗಿ ಹುಟ್ಟುವುದು ಪ್ರತಿಯೊಬ್ಬ ಕ್ರೈಸ್ತವನಾಗಿದ್ದಾನೆ ಪ್ರಿಯರೇ. ತಿರುಗಿ ಹುಟ್ಟುವ ಪ್ರತಿಯೊಬ್ಬನು ನಿಜವಾದ ಕ್ರೈಸ್ತನಾಗಿದ್ದಾನೆ. ಹೀಗೆ ಯೇಸು, ಹೌದು ಪ್ರಿಯ ದೇವರ ಮಕ್ಕಳೇ, ಹೀಗೆ ನೂತನವಾಗಿ ನೀರಿನಿಂದಲೂ ಪವಿತ್ರಾತ್ಮನಿಂದಲೂ ಹೊಸದಾಗಿ ಹುಟ್ಟುವುದರ ಮೂಲಕ ದೇವರ ರಾಜ್ಯವನ್ನು ಪ್ರವೇಶಿಸುತ್ತೀರಿ ಎಂದು ಯೇಸು ಹೇಳಿದಂತೆ ನಾವು ನೀರಿನಿಂದ ಅಥವಾ ಪವಿತ್ರ ದೇವರ ಆತ್ಮ, ನೂತನ ಆತ್ಮದಿಂದ ಹುಟ್ಟುವ ಮೂಲಕ ನಾವು ಒಂದು ಕದಲುತ್ತಿರುವ ದೇವಾಲಯವಾಗಿ ಮಾರ್ಪಟ್ಟಿದ್ದೇವೆ ಪ್ರಿಯರೇ. ದೇವರ ಆತ್ಮ ಯಾವಾಗಲೂ ನಮ್ಮೊಳಗೆ ನಿವಾಸಿಸುತ್ತಾ ಇರುತ್ತಾನೆ. ಆದ್ದರಿಂದ ನಾವು ದೇಹವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕಾದ ಎಷ್ಟೋ ಅವಶ್ಯಕತೆ ಇದೆ ಪ್ರಿಯರೇ. ಹೀಗೆ ದೇವರ ಮಹಿಮೆ ನಮ್ಮೊಳಗಿನಿಂದ ಹೊರ ಹೋಗದಂತೆ ನೋಡಿಕೊಳ್ಳಬೇಕಾಗಿದ್ದು ಅಷ್ಟೇ ಅಲ್ಲದೆ ಪಾಪದ ಮೂಲಕ ಪರಿಶುದ್ಧಾತ್ಮನನ್ನು ದುಃಖಪಡಿಸದಂತೆ ನಾವೆಷ್ಟೋ ಜಾಗೃತಿಯಾಗಿ ಇರಬೇಕಾಗಿದೆ. ಹೀಗೆ ಆತನ ಆತ್ಮಕ್ಕೋಸ್ಕರ ನಾನು ದೇವರಿಗೆ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ದೇವರಿಗೆ ದಿನನಿತ್ಯ ವಂದನೆ ಸಲ್ಲಿಸಬೇಕು ಪ್ರಿಯರೇ. ಸ್ತೋತ್ರ, ಆರಾಧನೆ, ಧನ್ಯವಾದ ಸಲ್ಲಿಸಬೇಕು. ಯಾಕಂದರೆ ಆತನ ದೇವರ ಆತ್ಮ ನನ್ನೊಳಗಿಲ್ಲದಿದ್ದರೆ ಅಥವಾ ನಿನ್ನೊಳಗಿಲ್ಲದಿದ್ದರೆ, ಯೇಸುವನ್ನು ವಿಶ್ವಾಸಿಸುವ ಪ್ರತಿಯೊಬ್ಬ ವಿಶ್ವಾಸಿಯಲ್ಲಿ, ಪ್ರಜೆಗಳಲ್ಲಿ, ಸೇವಕರಲ್ಲಿ ಇಲ್ಲದಿದ್ದರೆ ದೇವರ ಆತ್ಮ ಇಲ್ಲದಿದ್ದರೆ, ನೂತನ ಆತ್ಮ ಇಲ್ಲದಿದ್ದರೆ ನಾವು ಶೂನ್ಯರೇ ಸರಿ ಪ್ರಿಯರೇ. We are zero. ಆದ ಕಾರಣ ಪರಿಶುದ್ಧಾತ್ಮನು ದೇವರ ಮೇಘವಾಗಿದ್ದಾನೆ ಪ್ರಿಯರೇ. ದೇವರ ಮೇಘಕ್ಕೆ ಗುರುತಾಗಿದ್ದಾನೆ, ಸೂಚನೆಯಾಗಿದ್ದಾನೆ ಪರಿಶುದ್ಧಾತ್ಮನು. ನಾವು ಮೋಡಗಳು ನೋಡ್ತೇವಲ್ಲ ಪ್ರಿಯರೇ, ಆ ಮಳೆಯ ಕಾಲದಲ್ಲಿ ಅನೇಕ ಹೊಲಗಳ ಮೇಲೆ, ಪಟ್ಟಣಗಳ ಮೇಲೆ ಆ ಮೋಡದ ಮೂಲಕ ದೇವರು ಮಳೆಯನ್ನು ಕಳುಹಿಸುತ್ತಾನೆ. ಅದು ಮೋಡ ನೀರನ್ನು ಹೊತ್ತುಕೊಂಡೋಗಿ ಸಮುದ್ರದ ಮೂಲಕ ನೀರನ್ನು ಎಳೆದು ಮೋಡ ಅನೇಕ ಸ್ಥಳಗಳಲ್ಲಿ ಮೇಲಿನಿಂದ ಮೋಡ ಸುರಿಸುತ್ತದೆ. ಅದು ದೇವರ ಪರಿಶುದ್ಧಾತ್ಮನ ಕಾರ್ಯ. ಹೌದು ಪ್ರಿಯರೇ, ಈ ಮೋಡ ದೇವರ ಪರಿಶುದ್ಧಾತ್ಮನಿಗೆ ಸೂಚನೆಯಾಗಿದೆ. ನಾನು ಕೂಡ ಆ ದೇವರ ಮೋಡದ ಬಗ್ಗೆ ಹೇಳುವುದಾದರೆ, ಒಂದು ದಿನ ಪ್ರಾರ್ಥನೆ ಮಾಡಿ ಮಲಗಿಕೊಂಡಿದ್ದಾಗ ದೇವರ ಮೋಡ ಆಕಾಶದಿಂದ ಇಳಿದು ಬಂದು ನನ್ನ ಕಿವಿ ಹತ್ರ ಬಂದು ನಿಂತುಕೊಂಡು ಮಾತನಾಡಿತು ಪ್ರಿಯರೇ. ಏನೆಂದು? ನಿಷ್ಕಳಂಕ, ಅಮರತ್ವ ಎಂದು ಹೇಳಿ ತಕ್ಷಣವೇ ಮೆಲ್ಲಗೆ ಆಕಾಶದ ಕಡೆಗೆ ಹೊರಟು ಮಾಯವಾಯಿತು. ನಾನು ಸ್ವಲ್ಪ ಕ್ಷಣದಲ್ಲಿ ಎದ್ದು ನೋಡಿದರೆ ಆ ಮೇಘ ಇಲ್ಲ, ಕಾಣುತ್ತಿಲ್ಲ. ಆ ಮೇಘದೊಳಗಿಂದ ಬಂದ ಆ ಸ್ವರ ಕಾಣುತ್ತಿಲ್ಲ. ಅದು ಪ್ರಿಯರೇ, ಅಂತ ಮೇಘದ ಮೂಲಕ ಪರಿಶುದ್ಧಾತ್ಮನ ಆಗಿರುವಂಥ ಮೇಘದ ಮೂಲಕ ಪರಿಶುದ್ಧಾತ್ಮನು ಮೇಘಕ್ಕೆ ಸೂಚನೆಯಾಗಿದ್ದಾನೆ ಪ್ರಿಯರೇ. ಆ ನಿಷ್ಕಳಂಕ, ಅಮರತ್ವ, ಆ ವರಗಳನ್ನು, ಕೃಪೆಯನ್ನು ಕೊಡುವುದಕ್ಕೆ ದೇವರು ಪರಿಶುದ್ಧಾತ್ಮನು, ನೂತನ ಆತ್ಮನ ಆದ ಪರಿಶುದ್ಧಾತ್ಮನು ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಹೀಗೆ ದೇವರು ತನ್ನನ್ನು ಒಲಿದವರಿಗೆ ಕಣ್ಣು ಕಾಣದ, ಕಿವಿ ಕೇಳದ, ಮಾನವ ಹೃದಯದ ಗ್ರಹಿಸದ ಆ ಗುಣಗಳನ್ನು, ವರಗಳನ್ನು, ಶಕ್ತಿಯನ್ನು, ಜ್ಞಾನವನ್ನು ದಯಪಾಲಿಸುವಾತನಾಗಿದ್ದಾನೆ ಪ್ರಿಯರೇ. ಹೀಗೆ ನಾವು ಈ ಲೋಕದಲ್ಲಿ ಜೀವಸ್ವರೂಪ ದೇವರ ಮಕ್ಕಳಾಗಿ ಜೀವಿಸುವಂತೆ, ನಿಷ್ಕಳಂಕ ಮಕ್ಕಳಾಗಿ, ವಕ್ರ ಪೀಳಿಗೆ ಮಧ್ಯೆ ದೇವರ ನಿಷ್ಕಳಂಕ ಮಕ್ಕಳಾಗಿ ಜೀವಿಸುವಂತೆ, ಆ ಒಣ ಹುಲ್ಲಿನೊಳಗಿನ ಕಿಡಿಗಳೋಪಾದಿಯಲ್ಲಿ ಮಿನುಗುವಂತೆ, ದೇವರನ್ನು ಮಹಿಮೆಪಡಿಸುವಂತೆ ಜೀವಿಸಲು ದೇವರು ಹೀಗೆ ಅನೇಕ ರೀತಿಯಲ್ಲಿ ಕಾರ್ಯ ಮಾಡುತ್ತಾನೆ ಪ್ರಿಯರೇ. ಆ ಮೋಡ, ಮೇಘ ಪರಿಶುದ್ಧಾತ್ಮನಿಗೆ ಸೂಚನೆಯಾಗಿ ಇರುವುದನ್ನು ನಾವು ಗಮನಿಸುತ್ತೇವೆ. ಈ ಮೇಘ ಸ್ತಂಭವಾಗಲಿ ಅಗ್ನಿ ಸ್ತಂಭವಾಗಲಿ ಇಲ್ಲದೆ ಹೋಗಿದ್ದರೆ ಇಸ್ರಾಯೇಲರ ಅರಣ್ಯದೊಳಗೆ ಬದುಕಿ ಹೊರ ಬೀಳುತ್ತಲೇ ಇರಲಿಲ್ಲ ಇಸ್ರಾಯೇಲ್ ಕಡೆಗೆ ಅಥವಾ ಇದು ಕಾನಾನ್ ದೇಶದ ಕಡೆಗೆ. ಹೀಗೆ ದೇವರ ಆತ್ಮ ಇಲ್ಲದಿದ್ದರೆ ನಮ್ಮ ಆತ್ಮೀಯ ಪ್ರಯಾಣ ಮುಂದಕ್ಕೆ ಸಾಗುವುದಿಲ್ಲ ಪ್ರಿಯರೇ. ಆದ್ದರಿಂದ ಪ್ರತಿನಿತ್ಯ ಪರಿಶುದ್ಧಾತ್ಮನ ಸಹಾಯ ತೆಗೆದುಕೊಳ್ಳಬೇಕು, ಕೇಳಿ ಪಡೆದುಕೊಳ್ಳಬೇಕು. ಆತ ನಮಗೆ ಸಹಾಯಕನಾಗಿದ್ದಾನೆ. ನಾವು ಪ್ರಾರ್ಥಿಸುವುದೇ ಅಲ್ಲದೆ ಇನ್ನಿತರ ಕೆಲಸಗಳೊಳಗೆ ಹೇಗೆ ನಿರ್ವಹಿಸಬೇಕು ಕಾರ್ಯ ಎಂದು ನಮಗೆ ಸಹಾಯ ಮಾಡುತ್ತಾನೆ ಪ್ರಿಯರೇ. ನಮಗೆ ಆಲೋಚನೆ, ಜ್ಞಾನ, ಪ್ರತ್ಯಕ್ಷತೆ, ಧೈರ್ಯ ಎಲ್ಲವನ್ನು ದೇವರ ಪರಿಶುದ್ಧಾತ್ಮ, ಈ ನೂತನ ಆತ್ಮ ದಯಪಾಲಿಸುತ್ತಾನೆ ಪ್ರಿಯರೇ.
ಹಾಗೂ ಆತನು ಬೋಧಕನಾಗಿದ್ದಾನೆ ಪ್ರಿಯರೇ. ದೇವರ ಬಳಿಯಿಂದ ಬಂದ, ಯೇಸು ನಾಮದಲ್ಲಿ ಬಂದ ಸ್ವರ್ಗದ ಬೋಧಕ. ಹೀಗೆ ನಮ್ಮನ್ನು ನಡೆಸುತ್ತಾನೆ ಸರ್ವ ಸತ್ಯದೊಳಗೆ. ಮುಂದೆ ಬರುವ ಸಂಗತಿಗಳನ್ನು ಕೂಡ ತಿಳಿಸುತ್ತಾನೆ. ದರ್ಶನದ ಮೂಲಕ ದೇಹಕ್ಕೆ ಮಾತಾಡುತ್ತಾನೆ ಪ್ರಿಯರೇ, ಆತ್ಮಕ್ಕೆ ಪ್ರತ್ಯಕ್ಷತೆಯಾಗಿ ಮಾತನಾಡುತ್ತಾನೆ. ಹೀಗೆ ಆತನು ಒಬ್ಬ ಸಂತೈಸುವ ದೇವರಾಗಿದ್ದಾನೆ, ಪರಿಶುದ್ಧಾತ್ಮ, ನೂತನ ಆತ್ಮ. ಹೀಗೆ ಅಯೋಮಯ ಪರಿಸ್ಥಿತಿಗಳಲ್ಲಿರುವಾಗ ನಮ್ಮನ್ನು ಆಧರಿಸಿ ಸಂತೈಸಿ ನಮ್ಮ ಕಣ್ಣೀರನ್ನು ಒರೆಸುತ್ತಾನೆ. ದೇವರ ಆತ್ಮ ನಮ್ಮೊಳಗೆ ಯಾವಾಗಲೂ ನಿವಸಿಸಿರುವುದು ಎಷ್ಟೋ ಧನ್ಯತೆ ಉಳ್ಳ ಜೀವಿತವಾಗಿದೆ ಪ್ರಿಯರೇ. ಅಂಥ ಜೀವಿತ ಪ್ರಭು ನಮ್ಮೆಲ್ಲರಿಗೆ ದಯಪಾಲಿಸಲೆಂದು ಪ್ರಾರ್ಥಿಸೋಣ. ಹೀಗೆ ಪರಿಶುದ್ಧಾತ್ಮನು ಪ್ರತಿ ವಿಶ್ವಾಸಿಗೆ ತಂದೆ ಬಳಿಯಿಂದ ಹೊರಟು ಬಂದ ದೇವರ ವರವಾಗಿದ್ದಾನೆ ಪ್ರಿಯರೇ. ಪರಿಶುದ್ಧಾತ್ಮನು ಯೇಸು ದೇವರ ಬಳಿಯಿಂದ ಬಂದ ದೇವರ ವರವಾಗಿದ್ದರೆ, ತಂದೆ ಯೇಸು ನಾಮದಲ್ಲಿ ದಯಪಾಲಿಸುವ ದೇವರ ವರವಾಗಿದ್ದಾನೆ. ಹಾಗೂ ಪರಿಶುದ್ಧಾತ್ಮನು ಕೂಡ ವರಗಳನ್ನು ದಯಪಾಲಿಸ್ತಾನೆ ಪ್ರಿಯರೇ. ವರಕ್ಕೆ ವರಗಳಿಗೆ ವ್ಯತ್ಯಾಸವಿದೆ ಪ್ರಿಯರೇ. ವರ ಎಂದರೆ ದೇವರ ವರ ಪರಿಶುದ್ಧಾತ್ಮನಾಗಿದ್ದಾನೆ. ಹಾಗೂ ಪರಿಶುದ್ಧಾತ್ಮನು ಕೊಡುವುದು ವರಗಳು ಹಾಗೂ ಫಲಗಳು ಎಂದು ನಾವು ಕೊರಿಂಥ 1ನೇ ಪತ್ರಿಕೆ 12ನೇ ಅಧ್ಯಾಯ ಭಾಗದಲ್ಲಿ ನೋಡುತ್ತೇವೆ. ಹೀಗೆ ನಾವು ಆತನನ್ನು ಪ್ರೀತಿಸಬೇಕಾಗಿದೆ, ಪರಿಶುದ್ಧಾತ್ಮನನ್ನು, ನೂತನ ದೇವರಾತ್ಮನನ್ನು ಗೌರವಿಸಬೇಕಾಗಿದೆ, ಪ್ರೀತಿಸಬೇಕಾಗಿದೆ. ದಿನವೆಲ್ಲ ಆತನನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಆರಾಧಿಸಬೇಕಾಗಿದೆ ತಂದೆ ಕುಮಾರನೊಂದಿಗೆ. ಹೌದು ಪ್ರಿಯರೇ, ಸಮಸ್ತ ಸ್ತುತಿ ಮಹಿಮೆ ಹೀಗೆ ಪ್ರಭುವಿಗೆ ಸಲ್ಲಿಸಲಿ ಪ್ರತಿ ಸೃಷ್ಟಿ ಮಾನವರು. ದೇವರು ನಮಗೆ ನೀಡಿದ ದೇವರ ತನ್ನ ಪರಿಶುದ್ಧಾತ್ಮ ವರಕ್ಕಾಗಿ, ಈ ನೂತನ ವರಕ್ಕಾಗಿ ಆತನಿಗೆ ವಂದನೆಗಳನ್ನು ಸಲ್ಲಿಸೋಣ ಪ್ರಿಯರೇ. ಪ್ರತಿ ಉದಯ ಹೀಗೆ ಪ್ರಾರ್ಥಿಸುವುದು ಎಷ್ಟೋ ಉತ್ತಮ ಅನುಭವ ನಮಗೆ ಜೀವಿತಕ್ಕೆ ತಂದುಕೊಡುವಂಥದ್ದಾಗಿದೆ ಪ್ರಿಯರೇ. ದೇವರ ಬೆಳಕನ್ನು ಇಂಥ ಕೃಪೆ ಪ್ರಭು ನಮ್ಮೆಲ್ಲರಿಗೆ ದಯಪಾಲಿಸಿ ತನ್ನಲ್ಲಿರುವ ನೂತನ ಆತ್ಮ ನಮ್ಮೊಳಗೆ ನೆಲೆಗೊಳಿಸಿ ನಮ್ಮನ್ನು ಹೊಸ ಮನುಷ್ಯರನ್ನಾಗಿ, ಹೊಸ ಮನಸ್ಸುಳ್ಳವರನ್ನಾಗಿ, ಹೊಸ ಸ್ವಭಾವ ಹುಟ್ಟಿಸುವಂತೆ, ಕಲ್ಲಾದ ಹೃದಯ ತೆಗೆದು ಮಾಂಸದ ಹೃದಯ ದಯಪಾಲಿಸುವಂತೆ, ತನ್ನ ಆಜ್ಞೆಗಳನ್ನು ಕೈಗೊಂಡು, ವಿಧಿಗಳನ್ನು, ನಿಯಮಗಳನ್ನು ಕೈಗೊಂಡು ನಡೆಯುವಂತೆ ನಮ್ಮೆಲ್ಲರನ್ನು ತಾನೇ ತನ್ನ ಪವಿತ್ರ ಮಾರ್ಗ ಸತ್ಯವಾದ ಯೇಸುವಿನೊಳಗೆ ನಡೆಸಲಿ. ಆಮೇನ್, ಆಮೇನ್. ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಈ ನೂತನ ಆತ್ಮ ಎನ್ನುವ ಭಾಗವನ್ನು ಕೊನೆಗೊಳಿಸೋಣ. ಪ್ರಾರ್ಥನೆ.
ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ನನ್ನ ಕೃಪೆ ನಿನಗೆ ಸಾಕು ಎಂದ ಯೇಸುವೆ, ನಿಮಗೆ ಸ್ತೋತ್ರ ಪ್ರಭುವೆ. ಹೌದು ದೇವ, ಪರಿಶುದ್ಧಾತ್ಮನೂ ಆಗಿರುವ ಪ್ರಭುವೇ, ನಿನ್ನ ಪರಿಶುದ್ಧಾತ್ಮ, ನೂತನ ಆತ್ಮನಾಗಿರುವ ಪರಿಶುದ್ಧಾತ್ಮನಿಗಾಗಿ ಸ್ತೋತ್ರ. ಪರಿಶುದ್ಧಾತ್ಮನೇ, ನನ್ನ ದೇಹವನ್ನು ನಿನ್ನ ಆಲಯವಾಗಿ ಆರಿಸಿಕೊಂಡಿದ್ದಕ್ಕಾಗಿ ನಿನಗೆ ವಂದನೆಗಳು ಪರಿಶುದ್ಧಾತ್ಮ ದೇವರೇ. ಒಡೆಯನೇ, ನನ್ನ ಮಾತುಗಳ ಮೂಲಕ, ಆಲೋಚನೆಗಳ ಮೂಲಕ ನಿನ್ನನ್ನು ಮಹಿಮೆಪಡಿಸುವಂತೆ, ಪರಿಶುದ್ಧ ಜೀವಿತ ಜೀವಿಸುವಂತೆ ನನಗೆ ಸಹಾಯ ಮಾಡಿರಿ ಪರಿಶುದ್ಧಾತ್ಮನೇ. ಒಡೆಯನೇ, ಪ್ರಿಯನೇ, ಪರಿಶುದ್ಧಾತ್ಮ ದೇವನೇ, ನನ್ನ ಪ್ರತಿ ಕೆಲಸದೊಳಗೆ ನೀವು ನನ್ನನ್ನು ನಡೆಸಿರಿ. ತಂದೆಯೇ, ನನ್ನೊಳಗೆ ನೀನು ನಿನ್ನ ನೂತನ ಆತ್ಮವನ್ನು ಇಟ್ಟಿದ್ದಕ್ಕಾಗಿ ವಂದನೆಗಳು ಯೇಸುವೆ. ತುಂಬಿಸುವುದಕ್ಕಾಗಿ ವಂದನೆಗಳು. ನನ್ನ ಮೇಲೆ ನೆಲೆಗೊಳಿಸುವುದಕ್ಕಾಗಿ ವಂದನೆಗಳು. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಹೀಗೆ ನಿಮಗೆ ಸಕಲ ಘನಮಾನ ಮಹಿಮೆ ಉಂಟಾಗಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. Thank you Jesus. Praise to Jesus. Thank you Holy Spirit. ಹೌದು ಪ್ರಿಯರೇ, ತಂದೆಯ ಬಳಿಯಿಂದ ಬಂದ ಪರಿಶುದ್ಧ ನೂತನ ಆತ್ಮ, ದೇವರ ಆತ್ಮ ನಮ್ಮೆಲ್ಲರನ್ನು ದೇವರ ಕುಮಾರನಾದ ಯೇಸುವಿನಂತೆ, ನಮ್ಮ ರಕ್ಷಕನಂತೆ, ಜೀವಸ್ವರೂಪ ದೇವಕುಮಾರ ಯೇಸುವಿನಂತೆ, ಅಭಿಷಿಕ್ತನಾದ ಲೋಕೋದ್ಧಾರಕನಂತೆ, ಸೈತಾನನ ಕಾರ್ಯಗಳನ್ನು ನಾಶ ಮಾಡಲು ಪ್ರತ್ಯಕ್ಷನಾದ ಯೇಸುವಿನಂತೆ, ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟು ರಕ್ಷಿಸಿದ ಯೇಸುವಿನಂತೆ ನಮ್ಮೆಲ್ಲರನ್ನು ಕಾಯ್ದು ಕಾಪಾಡಲಿ ಪ್ರಿಯರೇ. ನೂತನಾತ್ಮ, ಪರಿಶುದ್ಧಾತ್ಮ ನಮ್ಮೆಲ್ಲರಲ್ಲಿ ತುಂಬಿಕೊಳ್ಳಲಿ, ನಮ್ಮ ಕುಟುಂಬ ಸಭೆಯಲ್ಲಿ ತುಂಬಿಕೊಳ್ಳಲಿ. ತನ್ನ ಮಹಿಮೆಯ ಕಾರ್ಯಗಳನ್ನು ಮಾಡಿ ಘನತೆ ಹೊಂದಲಿ, ಮಹಿಮೆ ಹೊಂದಲಿ, ಆರಾಧನೆ ಹೊಂದಲಿ, ಸಂತೋಷ ಹೊಂದಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. ಬನ್ನಿ ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತವಾದರೆ ಭೇಟಿಯಾಗೋಣ. ಅಲ್ಲಿವರೆಗೆ ತಂದೆಯಾದ ದೇವರ ನೂತನ ಆತ್ಮ ಕೃಪೆ, ದೇವಕುಮಾರ ಯೇಸು ಕ್ರಿಸ್ತನ ಹೊಸ ಸ್ವಭಾವ, ದೇವರ ಪರಿಶುದ್ಧಾತ್ಮನ ನೆಲೆಗೊಳಿಸುವಿಕೆ ನಿಮ್ಮೆಲ್ಲರಲ್ಲಿ ತಂದೆ ಅನುಗ್ರಹಿಸಿ ಕಾಯ್ದು ಕಾಪಾಡಲಿ, ಇಂದಿಗೂ ಎಂದೆಂದಿಗೂ. ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ನಮಗೇನು ಭಯ. ಅದು ಪ್ರಿಯರೇ, ಮುಂದಿನ ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಪ್ರಭುವಿನ ಆತ್ಮ ನಿಮ್ಮನ್ನು ಭದ್ರವಾಗಿ ಕಾಯ್ದು ಕಾಪಾಡಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್.